ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅಧ್ಯಕ್ಷತೆಯಲ್ಲಿ ಮಂಡ್ಯ ನಗರದ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ನಗರಸಭೆಯ ಧರಣಪ್ಪ ಸಭಾಂಗಣದಲ್ಲಿ ಸಭೆಯನ್ನ ನಡೆಸಲಾಯಿತು. ಸಭೆಯಲ್ಲಿ ಶಾಸಕ ಗಣಿಗ ರವಿಕುಮಾರ್ ಹಾಗೂ ನಗರಸಭೆಯ ಸದಸ್ಯರುಗಳು ಭಾಗವಹಿಸಿ ನಗರದ ಸಮಸ್ಯೆಗಳ ಬಗ್ಗೆ ಚರ್ಚೆಯನ್ನ ನಡೆಸಿದರು. ಸಭೆಯ ನಂತರ ಮಾತನಾಡಿದ ನಗರಸಭೆಯ ಮಾಜಿ ಅಧ್ಯಕ್ಷರಾದ ಮಂಜೂರವರು, ಡಿಸಿ ಮತ್ತು ಶಾಸಕರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಮಂಡ್ಯದ ಅಭಿವೃದ್ಧಿಗೆ ಮುಂದೆ ಯಾವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು ಎಂಬುದರ ಬಗ್ಗೆ ಸದಸ್ಯರ ಅಭಿಪ್ರಾಯಗಳನ್ನು ಪಡೆದುಕೊಂಡಿದ್ದಾರೆ ಎಂದರು. ಗಿರೀಶ್, NKS TV4, Mandya.
ಕೋಟಿ ವಿಷಯ ಅನುದಾನ ಕೊಡ್ತೀರಲ್ಲ, 10 ಕೋಟಿ ಸಿಟಿಗೆ ಹಾಕಿ ಇದೆಲ್ಲ ಸಣ್ಣ ಪುಟ್ಟ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡು, ಓಕೆನಾ? ಅದನ್ನೇನು ಇನ್ನೊಂದು ತಿಂಗಳಲ್ಲಿ ಕೊಡ್ತಾರೆ. ಅದನ್ನ ಹಾಕಿ. 10 ಸರಿ ಹೇಳಿದ ಬಾತ್ರೂಮ್ ಕನೆಕ್ಷನ್ ಕೊಡು. ಏನ್ ಸಮಸ್ಯೆ? ಕನೆಕ್ಷನ್ ಕೊಡೋಕೆ ಏನ್ ಸಮಸ್ಯೆ?
ಆಕ್ಷನ್ ಪ್ಲಾನ್ ಬರ್ದು ಕಳಿಸಿ, ದುಡ್ಡು ಕೊಡಲಿಲ್ಲ ಸರ್.
ಏನು, ಎಷ್ಟು?
ಸರ್, ಒಂದು 10 ಲ್ಯಾಕ್ ಬೇಕು ಸರ್, ಅಷ್ಟೇ ಸರ್.
ಅದನ್ನ ಹೇಳ್ಬಿಟ್ಟು ವಾಸ ಕೊಡ್ಬೇಕಲ್ಲ.
ಸರ್, ಮಂಡ್ಯಕ್ಕೆ ಗ್ರ್ಯಾಂಟ್ ಬಂದು 3 ವರ್ಷ ಆಗಿದೆ ಸರ್, ಅದೇ ಸಮಸ್ಯೆ.
ಸರಿ, ನೀನು ಇವಾಗ ಇದನ್ನೆಲ್ಲ
ಶಾಸಕರ ಗಮನಕ್ಕೆ ಗೊತ್ತಾಯ್ತು ಸರ್. ಇವಾಗ ನಮ್ಮ ಏರಿಯಾಗಳು ಬಂದಿರೋ ದುಡ್ಡೆಲ್ಲ ಇವ್ರು ಅನುದಾನ ಒಂದ್ ಕಡೆ ಹಾಕೊಂಡ್ರೆ ನಾವು ಎಲ್ಲಿಂದ ತರಿಸೋದು, ಎಲ್ಲಿ ಮಾಡೋದು? 19-20 ಸಾಲದ ದುಡ್ಡು ಕೊಡ್ಲಿಲ್ಲ. ಇವಾಗ ಇಂಪ್ಲಿಮೆಂಟ್ ಮಾಡ್ತಾರೆ. ನೀವು ಬಂದಲ್ಲೂ ನೀವು ಬಂದು ಅವಾಗ 6 ತಿಂಗಳಾಯ್ತು. ನೀವು ಅವಾಗ 3 ಸಲ ವಿಸಿಟ್ ಮಾಡಿದ್ರಿ ನಮ್ಮ ವಾರ್ಡ್ಗೆ. ಆಮೇಲೆ ಬರ್ತಾರೆ, ಆದ್ರೆ ಫ್ಯಾಷನ್ ಶೋ ಮಾಡಕ್ ಬರ್ತಾರೆ ವಾರ್ಡ್ಗಳಿಗೆ, ನೋಡ್ಕೊತಾರೆ, ಹೋಗ್ತಾರೆ. ಜನಗಳಿಗೆ ನಾವು 50 ಲಕ್ಷ ಕೊಡ್ತಾರೆ ನಮ್ಗೆ ಯೂಸ್ ಮಾಡಿಕ್ಕೆ, ಟಾಯ್ಲೆಟ್ ಆಗ್ಲಿ ನೀರಾಗ್ಲಿ ಅಂತ ಅನ್ಕೊಂಡಿರ್ತಾರೆ. ಇವಾಗ ನಮ್ಗಾಗ್ಲಿ ಇನ್ನೊಬ್ರಿಗಾಗ್ಲಿ ಕೆಟ್ಟ ಹೆಸರು.
ಆಯ್ತು.
ರಿನೋಟಿಫೈ ಆಗ್ಬೇಕು ಸರ್. ಸರ್ವೆ ನಂಬರು 3 ಮತ್ತು 5 ಎರಡು ಬರುತ್ತೆ ಸರ್.
ಆ ಲೇಬರ್ ಕಾಲೋನಿ ನಾವು ಹೋಗಿದ್ವಲ್ಲ, ಆ ಜಾಗನ ಅದು ಬಫರ್ ಝೋನ್
ಹಾಂ ಸರ್, ಹೌದು ಸರ್, ಹೌದು. ಲೇಬರ್ ಕಾಲೋನಿ
ಈಚೆ ಬರ್ತದೆ ಕನ್ನಡ ಅವರಿಗೆ.
ಅಲ್ಲ. ಏ, ಅವ್ರು ಹೇಳೋದು ಕರೆಕ್ಟ್ ಕ್ಲಾರಿಫಿಕೇಶನ್.
ಅಲ್ಲಿ 3 ಮತ್ತು 5 ಎರಡು ಸರ್ವೆ ನಂಬರ್ಗಳು ಬರುತ್ತೆ.
ಆ ಸರ್ವೆ ಮಾಡಕ್ ನಾನು ಅವತ್ತು ಹೇಳೋದ್ರಲ್ಲಿ ಏನಾಯ್ತು ಅದು?
ಅದು ಲೆಟರ್ ಬರ್ತೀವಿ ಸರ್, ಇನ್ನೂ ಡೇಟ್ ಕೊಟ್ಟಿಲ್ಲ ಸರ್.
ಆಯ್ತು, ಇನ್ನೊಂದು ಒಂದು ನಿಮಿಷ, ನನಗೆ ಗೊತ್ತಾಯ್ತು ಈಗ.
ಇಲ್ಲ ಅಣ್ಣ, 2 ವರ್ಷದಿಂದ ಇದೇ ರೀತಿ ಸಭೆ ಸೇರಿದಾಗ
ಅದೇ ಸರ್ವೆ ಮಾಡಕ್ ಹೇಳಿದ್ರೆ ಏನಾಯ್ತಪ್ಪ?
ಸರ್, ಈಗ ಲಾಸ್ಟ್ ಟೈಮ್ ಸರ್, ಹಿರಿಯರು ನೀವು ತಪ್ಪು ಮಾಡ್ಕೊಬೇಡಿ ಸಾಹೇಬರಿಗೆ ಸರ್, ಲಾಸ್ಟ್ ಟೈಮು ಕೂಡ.
ಇಲ್ಲಿ ಬೇಜಾರು ಮಾಡ್ಕೊಂಡು ದಳ ಇರಲಿ, ಬಿಜೆಪಿ ಇರಲಿ, ಕಾಂಗ್ರೆಸ್ ಇರಲಿ, ನಿಮ್ದೇ ಒಂದು ಸರ್ಕಾರ. ಆಕ್ಚುಲಿ ಹೇಳ್ತಿರೋದು ಮೆಂಬರ್ಗಳೆಲ್ಲದೆಲ್ಲ ಕರೆಕ್ಟ್. ನಾವು ಹೇಳಿದ್ರೆ ಬೇಜಾರಾಗುತ್ತೆ ನಿಮಗೆ. ಸಿ, ಕ್ವಾಲಿಟಿ ವರ್ಕ್ ಮಾಡಲ್ಲ. ಯಾವ ಮನುಷ್ಯರು ಬದುಕ್ತಾರೋ ಆ ತರ ಇರುತ್ತೆ ಮನೆಗಳು. ಅವ್ನು ಯಾವ ಕಾಂಟ್ರಾಕ್ಟ್ ತಗೊಂಡಿರ್ಲಿ, ಮನೆ ಮಾಡೋದು 50 ವರ್ಷ ಬದುಕಲಿ ಅಂತೇಳಿ. ದುಡ್ಡು ಬರ್ಬೋದು, ದುಡ್ಡು ಹೋಗ್ಬೋದು. ಮನೆ ಬಿದೋದ್ರೆ, ಜನ ಸತ್ರೆ ನೀನು ನಾನು ಕಟ್ಕೊಡಕ್ಕಾಗಲ್ಲ. ನಾನು 10 ವರ್ಷ ಇರ್ತೀನ, 5 ವರ್ಷ, 25 ವರ್ಷ ಆದ್ಮೇಲೆ ಮನೆ ಬಿದ್ದೋದ್ರೆ ಯಾರು ಜವಾಬ್ದಾರಿ? ಇನ್ಮೇಲೆ ಅವ್ನು ಯಾವ ಕಾಂಟ್ರಾಕ್ಟರ್ ತಗೋತಾನಲ್ಲ, ಅವ್ನಿಗೆ ಮುಖ ಕೊಡ್ದು ಕರೆಕ್ಟಾಗಿ ಕ್ವಾಲಿಟಿ ಕಟ್ಟು ಅಂತ ಹೇಳು. ಅದು ಅಲ್ಲಿ ಮೂರನೇ ವಾರ್ಡಲ್ಲಿ ಕಟ್ಟಿದ್ರೆ ಮನುಷ್ಯ ಬದುಕಕ್ಕಾಗತ್ತಾ? ಹೇಳ್ಬಾರ್ದು ನಾವು ಅಷ್ಟೇ, ಹೌದಲ್ವಾ? ಸರಿ, ಅವತ್ತು ಅದನ್ನ ನಾವು ಏರಿಯಾದಲ್ಲಿ ಫಸ್ಟ್ ಬರೀ. ಈಗ ನಾಗೇಶಣ್ಣ, ನಿಮಗೆ ಬೇಜಾರಾಗೋದಿದೆ, ಸಂತೋಷನೂ ಇದೆ. ನ್ಯೂ ತಮಿಳ್ ಕಾಲೋನಿಲಿ ಇನ್ನೊಂದು ತಿಂಗಳಲ್ಲಿ ಎಲ್ರಿಗೂ ಹಕ್ಕುಪತ್ರ ಕೊಡ್ತೀವಿ. ಹಕ್ಕುಪತ್ರ ಬರೀತಾ ಇದೀವಿ ಆಲ್ರೆಡಿ.
ಸರಿ ಸರ್, ಅವ್ರಿಗೆ
ಒಂದು ಹೇಳ್ತೀನಿ ಹೇಳ್ತೀನಿ.
RTO ಸ್ಲಮ್ದು ಹ್ಯಾಂಡ್ ಓವರ್ ತಗೊಳ್ಳಿ ಅಂತ ಹೇಳಿದೀನಿ. ಅದಕ್ಕೂ ಇನ್ನೆರಡು ತಿಂಗಳಲ್ಲಿ ಹಕ್ಕುಪತ್ರ ಕೊಡ್ತೀವಿ. 20 ಅದು 2 ನಿಮಿಷ ನಿಮ್ದು ಹೇಳ್ತೀನಿ. ಎರಡು ಸಮಸ್ಯೆ ಬಗೆಹರಿಸಿದೀವಿ. ನಿಮ್ಮ ವಾರ್ಡು ಬಫರ್ ಝೋನ್ ಅಲ್ಲ, ಬಫರ್ ಝೋನ್ ಅಲ್ಲಿ ಇರೋದನ್ನ ನಾವು ಆ ಬಫರ್ ಝೋನ್ ಅಲ್ಲಿ ಇರೋದಕ್ಕೆ ಹಕ್ಕುಪತ್ರ ಕೊಡೋಕೆ ಹೋದಾಗ 108 ಕಾನೂನು ತೊಡಕಿದೆ.
ಬೇಡಣ್ಣ, ಅದು ಬಿಟ್ಟು ಸರಿ ಇರೋ ಮನೆ.
8 ಮನೆಗೂ ಕೊಡ್ತೀವಿ. ಇದೇ ರೀತಿ ಒಂದೊಂದು ಒಂದೊಂದು ಪ್ರಾಬ್ಲಮ್ ನ ಸಾಲ್ವ್ ಮಾಡ್ತಾ ಇದೀವಿ. ಇವ್ರದ್ದು ಏನ್ ಏರಿಯಾದಲ್ಲಿ ಹೇಳಿದ್ವಿ, ಬರೋ ವಾರದೊಳಗಡೆ ಸರ್ವೆ ಮಾಡಿ ನಮಗೆ ರಿಪೋರ್ಟ್ ಕೊಡಿ.
ಸರ್, 1 ಕೋಟಿ ಕೊಡ್ಬೇಕು.
ದಯಮಾಡಿ ಹಿರಿಯ
ಇವ್ರು ಮುಗಿಸ್ಬಿಟ್ಟು ಆದ್ಮೇಲೆ ಇನ್ನೇ ಮಾತಾಡ್ತೀನಿ ಆಮೇಲೆ ನಾನು. 1,75,00,000.
ಶಾಸಕರೆಲ್ಲ ಮಾತಾಡ್ಕೊಂಡಾಗ ನಮ್ಮ
ಮಂಜಣ್ಣ, ಕನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲೂ
ನಮ್ದು ಜೀರ ಇರುತ್ತೆ, ತುಂಬಾ ಅನೇಕ ಸ್ವಾಮಿ. ನಮಗೆ ಮುಂದೆ ನಾವು ಮಾತಾಡಕ್ಕೆ ಅವಕಾಶ ಕೊಟ್ಟಿಲ್ಲ ಸ್ವಾಮಿ ಮುಂದೆ.
1,75,00,000 ಹಾಕಿದೀವಿ. ಟೆಂಡರ್ ಕರೆಯಕ್ಕೆ ಕೇಳಿದೀನಿ. ನಿಮ್ದಕ್ಕೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಸೇರಿಸ್ಬಿಟ್ಟಿದ್ದೀನಿ.
ದಯಮಾಡಿ ಸರ್, ಅದೇ ಮಾಡಿ ರಸ್ತೆ ಸೇರಿಸಿ ಅದೊಂದು ಮಾಡ್ಕೊಳ್ಳಿ ಸರ್.
ಮಾಡ್ತೀವಿ. ನಾವೇ ಓಡಾಡೋದಲ್ಲ, ಎಲ್ಲ ಓಡೋದು.
ಆಮೇಲೆ ಏನಾರ ಮಾಡಿ ಅವ್ರಿಗೆ ಇದು ಮಾಡ್ಕೊಡುವ ಅಂತ.
ಒಂದ್ ನಿಮಿಷ, ನಾನು ಮಾರ್ಕೆಟ್ ರಾಮಲಿಂಗಣ್ಣ ಏನಪ್ಪ ಅವಾಗಿಂದ ನನಗೆ ಗೊತ್ತಿಲ್ಲ ಕೇಳ್ತಾ
ಬೇಗ ಮಾಡಿ.
ಸರ್, ಏನ್ ನಡೀತದೆ ತಾವು ಮೀಟಿಂಗ್ ಮಾಡಿದಾಗ ಏನ್ ನಡೀತದೆ ಅದನ್ನ ನಮ್ಮ ಸದಸ್ಯರಿಗೆ ಕೊಡ್ಬೇಕಾದಂತ ಸೌಜನ್ಯ ಬೇಡ ಸರ್. ಈಗ ನಡೆದಿದೆ, ನಿಮ್ಮಲ್ಲಿ 3 ಮೀಟಿಂಗ್ ನಡೆಸಿದ್ದೀರಾ, ಏನು ಅಪ್ರೂವಲ್ ಆಗಿದೆ, ಏನು ಅದು ಡೆವಲಪ್ಮೆಂಟ್ ನಮ್ಗೆ ಏನು ಗೊತ್ತಾಗುತ್ತೆ ಬೇಡ ಸರ್. ಏನಾರ
ಕೊಡಿಯಪ್ಪ, ಪಬ್ಲಿಕ್ ಡಾಕ್ಯುಮೆಂಟ್ ಎಲ್ಲ ಕೊಡಿ, ಜಮಾ ಕೊಡಿ ಸರ್.
ಕೊಡಕ್ ಹೇಳ್ತೀನಿ,
ಅಲ್ಲ, ಅದೊಂದು ಕೊಡಿಸಿ ಪ್ರಯತ್ನ ಮಾಡಿ.
ಕೊಡಕ್ ಹೇಳೋದಲ್ಲ,
ಈಗ ಏನ್ ಟೆಂಡರ್ ಕರೆದಿದ್ದೀರಿ ಸರ್, ಈಗ ಏನ್ ಟೆಂಡರ್ ಕರೆದಿದ್ದೀರಿ, ಆ ನೋಟಿಫಿಕೇಶನ್ ಎಲ್ಲ ಒಂದು ಕಾಪಿನೇ ಕೊಡ್ಸಿಲ್ವಲ್ಲ.
ಕೊಡ್ರಿ.
ಟೆಂಡರ್ ಕರೆದಿರೋದು ಯಾವ್ದೋ ನೋಟಿಫಿಕೇಶನ್ ಇದ್ರೆ ಕೊಡಿಯಪ್ಪ, ಪಬ್ಲಿಕ್ ಡಾಕ್ಯುಮೆಂಟ್ ಎಲ್ಲ ನೋಟಿಸ್ ಬೋರ್ಡಲ್ಲಿ ಹಾಕ್ತೀವಿ, ನಿಮಗೆ ಕೊಡಕ್ಕೇನು?
ಮತ್ತೆ ಸರ್ ಇನ್ನೊಂದು, ಈಗ ನಮ್ದು ಅನ್ಯ ಮಾಡಿ
ಟೆಂಡರ್ ನೋಟಿಫಿಕೇಶನ್ ನೋಟಿಸ್ ಬೋರ್ಡ್ಗೆ ಹಾಕ್ತೀವಿ, ವೆಬ್ಸೈಟ್ಗೆ ಹಾಕ್ತೀವಿ, ನಿಮಗೆ ಕೊಡಕ್ಕೇನು?
ಸರ್, ಹಾಗಾದ್ರೆ ಈಗ ಸಾರ್ವಜನಿಕರಿಗೂ ಜನಪ್ರತಿನಿಧಿಗೂ ವ್ಯತ್ಯಾಸನೇ ಇಲ್ವಾ ಸರ್?
ಕೊಡ್ಸೋಣ, ನಿಮಗೆ ಕೊಡ್ಸೋಣ, ಕೊಡಕ್ಕೆ ಹೇಳಿ.
ಓಕೆ, ಒಂದು ಕೊಡಿ.
ಯಾವುದೇ ಟೆಂಡರ್ ಕರೆದ್ರೆ ಕೊಡ್ರಿ ನೋಟಿಫಿಕೇಶನ್.
ಸರಿ ಸರ್. ಆಮೇಲೆ ನಮ್ಗೆ ಇನ್ನೊಂದು ಶಾಸಕರಿಗೆ ತಮಗೆ ಬಂದೂರು ರಸ್ತೆ ಜ್ಞಾಪಕ ಆಗಿದೆ, ಬಂದೂರು ರಸ್ತೆ ಜ್ಞಾಪಕ ಆಗಿದೆ, ಕೆಲಸ ಮಾಡಿ ಅಂತ ಹೇಳ್ತೀರಿ. ನಮ್ಮದು ಹೊಸಳ್ಳಿ ಸರ್ಕಲಿಂದ ಅನಿಯಂಬಾಡಿ ರಸ್ತೆ ಅಪ್ ಟು ನಮ್ಮದು ಕಾವೇರಿ ನಗರ ಗಂಟ ಬರುತ್ತೆ. ಅದು ಅಷ್ಟೇ ರಸ್ತೆ ತೀರಾ ಅಧ್ವಾನ ಆಗಿದೆ. ದಯಮಾಡಿ ಆ ರಸ್ತೆನ ಈ ಯಾವ್ದಾರು ಒಂದು ನಮಗೆ ನಮ್ಮ ಮುನ್ಸಿಪಾಲ್ ಫಂಡೆಲ್ಲ ತಗೊಂಡು ಚಿಂತೆ ಇಲ್ಲ, ತಾವು ದಯಮಾಡಿ ಅದನ್ನ ರೀಸರ್ಫೇಸ್ ಒಂದು ಪ್ರಾವಿಷನ್ ಮಾಡಿಕೊಡಿ.
ಗೌರಿಶಂಕರದಿಂದ ಕನಿಕಾ ಪರಮೇಶ್ವರಿ.
ಹಾಗೂ ನಮ್ಮ ಪೌರಾಯುಕ್ತರು ಹಾಗೂ PDಯವರಾದಂಥ ತುಷಾರ್ಮಣಿಯವರ ಅಧ್ಯಕ್ಷತೆಯಲ್ಲಿ ಈ ದಿನ ಸಭೆಯನ್ನು ನಡೆಸಲಾಗಿದೆ.
ಹ್ಮ್ ಬಾಹಿರ.
ಮಂಡ್ಯದ ಅಭಿವೃದ್ಧಿ ಬಗ್ಗೆ ಈಗ ಏನಿದೆ, ಮುಂದೆ ನಾವು ಯಾವ ರೀತಿ ಅದನ್ನು ಅಭಿವೃದ್ಧಿ ಮಾಡಬೇಕು, ಏನೆಲ್ಲ ಅದನ್ನ ಕಾರ್ಯಕ್ರಮಗಳು ಹಮ್ಮಿಕೊಳ್ಬೇಕು ಅನ್ನೋದ್ರ ಬಗ್ಗೆ ಶಾಸಕರ ಅಭಿಪ್ರಾಯ ಪಡ್ಕೊಂಡಿದ್ದಾರೆ. ಸದಸ್ಯರ ಅಭಿಪ್ರಾಯಗಳನ್ನ ಸದಸ್ಯರುಗಳು ಹೇಳಿದ್ದಾರೆ. ಸತ್ಯ ಎಲ್ಲ ಸರ್ಕಲ್ಗಳನ್ನ ನಾವು ಡೆವಲಪ್ಮೆಂಟ್ ಮಾಡೋದ್ರ ಬಗ್ಗೆ, ಹಾಗೆ ರಸ್ತೆ ಬದಿ ವ್ಯಾಪಾರಿಗಳಿಗೆ ಒಂದು ಸೌಕರ್ಯದ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಿ ಅವ್ರಿಗೆ ಎಲ್ಲ ಒಂದು 5ರಿಂದ 6 ಕಡೆ ಜಾಗವನ್ನ ಮಾಡಿಕೊಡ್ಬೇಕು. ಈಗ ತಾತ್ಕಾಲಿಕವಾಗಿ ಒಂದ್ ಕಡೆ ಅದನ್ನ ಕುವೆಂಪು ಶಾಲೆ ಹತ್ರ ಮಾಡಬೇಕು ಅನ್ಕೊಂಡಿದೀವಿ ಅಂತ ಹೇಳಿ ಹೇಳಿದ್ದಾರೆ. ಅದಕ್ಕೂ ನಾವೆಲ್ಲ ಸದಸ್ಯರೆಲ್ಲ ಒಪ್ಕೊಂಡ ಅಭಿಪ್ರಾಯವನ್ನ ಕೊಟ್ಟಿದ್ದೀವಿ. ಒಂದನ್ನ ಮಾಡಿ ನೆಕ್ಸ್ಟ್ ಇನ್ನೊಂದನ್ನ ಇನ್ನೆಲ್ಲಿ ಮಾಡಬೇಕು ಅನ್ನೋದ್ರ ಬಗ್ಗೆ ಸದಸ್ಯರ ಅಭಿಪ್ರಾಯ ತಗೊಳ್ತಾರೆ. ಅದೇ ರೀತಿ ಮಾರ್ಕೆಟ್ ಸುಧಾ ಈಗ ಆಲ್ರೆಡಿ ಎರಡನೇ ಕಾಮಗಾರಿನೂ ಮುಗಿದಿದೆ. ಇನ್ನೇನು ಇನ್ನು ಸಣ್ಣ ಪುಟ್ಟ ಕಾಮಗಾರಿಗಳನ್ನ ಕೈಗೊಂಡು ಅದನ್ನ ವರ್ತಕರಿಗೆ ಅದು ಹಸ್ತಾಂತರಿಸ್ಕೊಳ್ಬೇಕು ಅಂತೇಳಿ ಅದು ಚರ್ಚೆ ಆಗಿದೆ. ಅದೇ ರೀತಿ ರಸ್ತೆ ಗುಂಡಿಗಳು ಬಿದ್ದಿರೋದ್ರಿಂದ ತಾತ್ಕಾಲಿಕವಾಗಿ ಗುಂಡಿ ಮುಚ್ಚಿ ಅದನ್ನ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡ್ಬೇಕು ಅಂತೇಳಿ ಅದ್ರ ಬಗ್ಗೆ ಕೂಡ ಚರ್ಚೆ ಆಗಿದೆ. ಅದೇ ರೀತಿ ಸ್ಲಮ್ನ ನಾಗರಿಕರುಗಳಿಗೂ ಸುಧಾ ಏನೆಲ್ಲ ಇನ್ನು ಪೆಂಡಿಂಗ್ ಉಳಿಸಿದೆ ವರ್ಕ್ಗಳನ್ನ ಅದನ್ನು ಸ್ವಲ್ಪ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದೀವಿ. ಅದೇ ರೀತಿ ಅರಣ್ಯ ಇಲಾಖೆಗೂ ಸುಧಾ ಅವ್ರನ್ನೂ ಕರೆಸಿ ಅವರು ಮಾತಾಡದೆ ತುರ್ತಾಗಿ ಎಲ್ಲೆಲ್ಲಿ ಡ್ಯಾಮೇಜಸ್ ಆಗಿದೆ ಮರಗಳನ್ನ ಅವೆಲ್ಲ ಕಡಿದು ಸಾರ್ವಜನಿಕ ಅನುಕೂಲ ಮಾಡ್ಕೊಡಿ, ತೊಂದರೆ ಆಗದಿರೋ ಥರ ಇದು ಮಾಡ್ಕೊಡ್ಬೇಕಂತ ಎಲ್ರಿಗೂ ಇದು ಮಾಡಿದ್ದಾರೆ. ವಾಟರ್ ಬೋರ್ಡ್ಗೂ ಸುಧಾ 225 ರೂಪಾಯಿ ದರನ ಸದಸ್ಯ ಶಾಸಕರು ಅದನ್ನ ಫಿಕ್ಸ್ ಮಾಡಿಸ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಅದನ್ನ ಈ ಜನವರಿಯಿಂದ ಅದನ್ನ ಎಫೆಕ್ಟ್ ಬರುವಂಗೆ ಸುಧಾ ಅನುಕೂಲ ಮಾಡಿದ್ದಾರೆ. ಮುಂದೆ ಏನಾದರೂ ಅದನ್ನ ಬಡ್ಡಿನ ಮನ್ನಾ ಮಾಡಬೇಕು ಏನು ಅನ್ನೋದ್ರ ಬಗ್ಗೆ ಹಣಕಾಸು ಇಲಾಖೆಯಿಂದ ಅದನ್ನ ಮಾಹಿತಿ ತಕೊಂಡು ಅದ್ರ ಬಗ್ಗೆ ಸುಧಾ ಮಾಡ್ಕೊಡ್ತೀವಿ ಒಪ್ಕೊಂಡಿದ್ದಾರೆ. ಎಲ್ಲಾ ಸದಸ್ಯರು ವಿಶ್ವಾಸ ತಕೊಂಡು ಅವರೆಲ್ಲ ವಿಷಯ ತಕೊಂಡು ಪಕ್ಷಾತೀತವಾಗಿ ಕಾಮಗಾರಿ ಕೆಲಸಗಳನ್ನು ಮಾಡುವ ಎಲ್ಲರೂ ಬೆಂಬಲದಿಂದ ಅಂತ ಹೇಳಿದ್ದಾರೆ. ಅದೇ ರೀತಿ ನಾವು ಸುಧಾ ಅವ್ರ ಬೆಂಬಲವಾಗಿ ನಿಂತ್ಕೊಳ್ತೀವಿ. ಮಂಡ್ಯದ ಅಭಿವೃದ್ಧಿ ಬಗ್ಗೆ ಏನೆಲ್ಲ ಆಗಬೇಕು ಅನ್ನೋದ್ರ ಬಗ್ಗೆ ಅವ್ರು ಏನ್ ಕ್ರಮ ತಗೊಳ್ತಾರೆ ಅದ್ರ ಬಗ್ಗೆ ನ್ಯಾಯಯುತವಾಗಿ ನಾವು ಸುಧಾ ಅವ್ರ ಹಿಂದೆ ಇರ್ತೀವಿ ಅಂತ ಹೇಳಿ ಮೂಲಕ ಹೇಳ್ಬಯಸ್ತಾರೆ. ನಮಸ್ಕಾರ.
ನೀವು ಸ್ಯಾಂಕ್ಷನ್ ಮಾಡಿಟ್ಟಿದ್ದು 70 ಲಕ್ಷ ರೂಪಾಯಿಗೆ ರಸ್ತೆಗೆ ತಗೊಂಡಿದ್ದಾರೆ, ಭವನಕ್ಕೆ ಅಂತ ಇಟ್ಟಿದ್ರು.
ಅದೇ ತಗೊಂಡಿದ್ದಾರೆ. ಅದನ್ನ ಬಗ್ಗೆ ಈಗ ಸರ್ಕಾರಕ್ಕೆ ಹೋಗಿದೆ, ಕೇಂದ್ರ ಆಫೀಸ್ಗೆ ಹೋಗಿದೆ. ನೋಡುವ ಅಲ್ಲಿ ಯಾವ ತರ ಇದು ಮಾಡ್ತಾರೆ, ಎಷ್ಟು ಪ್ರಕಾರ ಅದನ್ನ ಮಾಡ್ತಾರೋ ಏನೋ ಪರಿಗಣಿಸ್ತಾರೋ ಇಲ್ಲ ಅನ್ನೋದ್ರ ಬಗ್ಗೆ ಅದ್ರ ಬಗ್ಗೆ ಮುಂದೆ ತಗೊಳ್ತೀವ. ಈಗ ಸದ್ಯಕ್ಕೆ ಮಾಡಿ ಕಳ್ಸಿದ್ರೆ ನೋಡುವ ಅಲ್ಲಿ ಏನಾಗುತ್ತೆ ಸರ್ಕಾರ ಲೆವೆಲ್ ಅಲ್ಲಿ.
ಅಧ್ಯಕ್ಷರು ಉಪಾಧ್ಯಕ್ಷರು ಮೀಸಲಾತಿ ಬಗ್ಗೆ, ಅಧ್ಯಕ್ಷರು
ಅಧ್ಯಕ್ಷರು, ಉಪಾಧ್ಯಕ್ಷರು ಮೀಸಲಾತಿ.
ಅಧ್ಯಕ್ಷ ಉಪಾಧ್ಯಕ್ಷ ಮೀಸಲಾತಿ ಇನ್ನೂ ಅದು ಸರ್ಕಾರದ ಲೆವೆಲ್ ಅಲ್ಲಿ ಇದೆ, ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ.
ಉಪಾಧ್ಯಕ್ಷರು ಮೀಸಲಾತಿ
ಅದು ಇನ್ನೂ ಅಲ್ಪಸಂಖ್ಯಾತರದ್ದು ಮೊದಲು 4% ಇತ್ತು, 7%ಗೆ ಬಿಜೆಪಿ ಸರ್ಕಾರ ಇದರಿಂದ ಅದಕ್ಕೆ ಈಗ ಇವ್ರು ಬಂದು 4% ಅದು ಮಾಡಿದ್ರೆ ಅದು ಇನ್ನೂ ಇದಾಗಿಲ್ಲ. ಅದರಿಂದ ಹಂಗಾಗಿ ನನ್ನ ಪ್ರಕಾರ ಅದು ಲೋಕಸಭೆ ಚುನಾವಣೆ ಕಳೆದ ಮೇಲೆ ಅಂತ ಹೇಳ್ಕೊಂಡು ಆಮೇಲೆ ಆಗ್ಬೋದು ಅಂತ ಅನ್ಕೊಂಡಿದೀವಿ. ನೋಡೋಣ ಅಲ್ಲಿವರೆಗೆ ಆಗ್ಲಿ.
ಅಲ್ಲಿವರೆಗೂ ನಗರಸಭೆ ಸದಸ್ಯರು ನಿಮ್ದು ಯಾವುದೇ ಇದು ಅಧಿಕಾರ ಇರಲ್ಲ.
ಅಲ್ಲ, ಅವಧಿ ಅದು ಮುಂದೆ ಇದೆ. ಈಗ ಏನಿದೆ ನಮ್ದು ನವೆಂಬರ್ 2, 2020ರಿಂದ ಏನದಾಗಿದೆ, 25ವರೆಗೂ ನಮ್ದು ಅವಧಿ ಇರುತ್ತದೆ.
ಮುಂದುವರಿತಾ ಇರ್ತದ.
ಈಗ ಏನಿಲ್ಲ ಇದೆ, ಅದು ಅವಧಿ ಕೌಂಟಿಂಗ್ ಆಗುತ್ತೆ. ಅಧ್ಯಕ್ಷ ಆದ್ಮೇಲೆ ಅದು ಕೌಂಟಿಂಗ್ ಆಗ್ಲೇಬೇಕು, ಅದೇ ರೀತಿ ಅದು ಆಗುತ್ತೆ. ಮುಂದಿನ ದಿನಗಳಲ್ಲಿ ನೋಡುವ, ಆದಷ್ಟು ಶೀಘ್ರವಾಗಿ ಮಾಡಿ ಮಂಡ್ಯದ ಅಭಿವೃದ್ಧಿಗೆ ಸಹಕಾರ ಆಗ್ಲಿ ಅಂತ ನಾವು ಈ ಮೂಲಕ ಬಯಸ್ತೀವಿ.